ಸರ್, ಈಗ ಕೇಂದ್ರ ಸಚಿವರು ಆದ ಮೇಲೆ ರಾಷ್ಟ್ರಪತಿಗಳ ಜೊತೆಗೆ ಮೊದಲ ಬಾರಿಗೆ ಒಂದು ವಿದೇಶ ಪ್ರವಾಸಕ್ಕೆ ಹೋಗ್ತಿದ್ದೀರಿ. ಎಲ್ಲಿಗೆ ಹೋಗ್ತಿದ್ದೀರಿ, ಎಷ್ಟು ದಿನ, ಏನೇನು ಕಾರ್ಯಕ್ರಮ?
ಬಂಧುಗಳೇ, ಒಂದು ಆಫ್ರಿಕಾ ದೇಶದ ಅಂಗೋಲಾ ಮತ್ತು ಬೋಟ್ಸ್ವಾನ ರಾಷ್ಟ್ರಗಳಿಗೆ ಘನತಾಯುತ ರಾಷ್ಟ್ರಪತಿಗಳು 8ನೇ ತಾರೀಕಿಂದ 14ನೇ ತಾರೀಕುವರೆಗೂ ಕೂಡ ಪ್ರವಾಸವನ್ನು ನಿಗದಿ ಮಾಡಿದ್ದಾರೆ. ಈ ಪ್ರವಾಸದಲ್ಲಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರದ ಪರವಾಗಿ ನನ್ನನ್ನು ಒಬ್ಬ MOSನ್ನು ರಾಷ್ಟ್ರಪತಿಗಳ ಜೊತೆಯಲ್ಲಿ ನಿಯೋಜನೆ ಮಾಡಿದ್ದಾರೆ. ನನ್ನ ಜೊತೆಯಲ್ಲಿ ಇಬ್ಬರು ಲೋಕಸಭಾ ಸದಸ್ಯರನ್ನು, ಒಂದು ತೆಲಂಗಾಣದ ಲೋಕಸಭಾ ಸದಸ್ಯರು ಮತ್ತೊಂದು ಗುಜರಾತಿನ ಲೋಕಸಭಾ ಸದಸ್ಯರು ಕೂಡ ಬರ್ತಾ ಇದ್ದಾರೆ. ಭಾರತ ದೇಶದ ಇತಿಹಾಸದಲ್ಲಿ ವಿಶೇಷವಾಗಿ ಕರ್ನಾಟಕದ ಮಹಾಜನತೆಗೆ, ಅದರೊಳಗೂ ವಿಶೇಷವಾಗಿ ತುಮಕೂರಿನ ಮಹಾಜನತೆಗೆ ರಾಷ್ಟ್ರದ ಪ್ರಧಾನಿಗಳ ದೂರದೃಷ್ಟಿಯ ಚಿಂತನೆ, ರಾಷ್ಟ್ರದ ರಾಷ್ಟ್ರಪತಿಗಳ ಒಂದು ದೂರದೃಷ್ಟಿಯ ಚಿಂತನೆಗೆ ನಾನು ಆಭಾರಿಯಾಗಿರ್ತೇನೆ. ನಾನೊಬ್ಬ ತುಮಕೂರಿನ ಲೋಕಸಭಾ ಸದಸ್ಯನ ಪರಿಚಯ ಗುರುತಿಸಿ ತಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಅವಕಾಶವನ್ನು ರಾಷ್ಟ್ರಪತಿಗಳು ಕೊಟ್ಟಿದ್ದಾರೆ. ಇದನ್ನು ಆಗೋದಕ್ಕೆ ನನಗೆ ಸೂಚನೆಯನ್ನು ಕೊಟ್ಟು ಆದೇಶವನ್ನು ಮಾಡಿ ಕಳಿಸಿದಂಥವರು ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಾಗಿದ್ದಾರೆ. ಇವರಿಬ್ಬರಿಗೂ ಕೂಡ ನಾನು ನನ್ನ ಕ್ಷೇತ್ರದ ಜನತೆ ಪರವಾಗಿ, ರಾಷ್ಟ್ರದ ಜನತೆ ಪರವಾಗಿ, ಕರ್ನಾಟಕ ಜನತೆ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಸುಮಾರು ಭಾರತ ಅಂಗೋಲಾ ಏನು 6 ದಿನಗಳ ಕಾಲ ನಡೀತಕ್ಕಂಥ ಇದರಲ್ಲಿ 10-11-2025ರಂದು ಭಾರತ ಮತ್ತು ಅಂಗೋಲಾ ದೇಶಗಳ ನಡುವಣ ರಾಜತಾಂತ್ರಿಕ ಸಂಬಂಧ ಆಗಿ 40 ವರ್ಷಗಳಾಗಿದೆ. ಈ 40 ವರ್ಷದ ಸವಿನೆನಪಿಗೋಸ್ಕರವಾಗಿ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಕೂಡ ರಾಷ್ಟ್ರದ ರಾಷ್ಟ್ರಪತಿಗಳು ಅದರೊಳಗೆ ಭಾಗವಹಿಸೋದ್ರಿಂದ ಅದರ ಅಧ್ಯಕ್ಷರಾದ ಸನ್ಮಾನ್ಯ ಅಂಗೋಲಾದ ಅಧ್ಯಕ್ಷರಾದ ಸನ್ಮಾನ್ಯ ಜಾವೋ ಮ್ಯೂನಿಯಲ್ರವರು ಆಮಂತ್ರಣವನ್ನು ಕೊಟ್ಟಿದ್ದಾರೆ. ಅದಾದ ಮೇಲೆ 11ನೇ ತಾರೀಕು ನಾವು ಬೋಸ್ಟಾನ್ನ ಪ್ರಧಾನಮಂತ್ರಿಯವರ ಆಮಂತ್ರಣದ ಮೇರೆಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಭಾರತ ದೇಶ ಮತ್ತು ಆಫ್ರಿಕನ್ ಕಂಟ್ರಿಯ ಈ ಒಂದು ಎರಡೂ ರಾಷ್ಟ್ರಗಳ ರಾಜ್ಯಗಳ ಸಂಬಂಧ, ವ್ಯಾಪಾರ ವಹಿವಾಟು, ಅದಲ್ಲದೆ 40 ವರ್ಷದ ಸ್ನೇಹವನ್ನು ಎಲ್ಲೋ ಒಂದು ಕಡೆ ಕಂಟಿನ್ಯೂ ಆಗಿ ಮಾಡ್ಕೊಂಡು ಬರ್ತಕ್ಕಂಥ ಜೊತೆಯಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ದೇಶದ ಅಭ್ಯುದಯದಲ್ಲಿ, ದೇಶದ ಸರ್ವಾಂಗೀಣ ಅಭ್ಯುದಯಕ್ಕೆ ಒಂದು ದೊಡ್ಡ ಅಡಿಪಾಯವನ್ನು ಹಾಕಿರೋದ್ರ ಮುಖೇನ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನನ್ನಂಥ ಒಬ್ಬ ಸಾಮಾನ್ಯನನ್ನು ಕೂಡ ಅಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಇದನ್ನು ಸ್ವೀಕಾರ ಮಾಡೋ ಜೊತೆಯಲ್ಲಿ ಇಬ್ಬರಿಗೂ ಕೂಡ, ಪ್ರಧಾನಮಂತ್ರಿಗಳಿಗೆ, ರಾಷ್ಟ್ರದ ರಾಷ್ಟ್ರಪತಿಗಳಿಗೆ ಹಾಗೂ ನಮ್ಮ ರಾಷ್ಟ್ರದ ಎಲ್ಲ ಗಣ್ಯರಿಗೆ ನಾನು ಅಭಿನಂದನೆಯನ್ನು, ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ.